ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ, ಹೇಳ್ರಿ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಕಾರ್ ಇದು?
Sir, Hyundai Verna sir.
Hyundai Verna ಐತ್ರಿ?
ಹ್ಞೂ, ಎರಡು ಸಾವಿರದ ಎಂಟರದು.
ಮಾಡಲು ಎರಡು ಸಾವಿರದ ಎಂಟು.
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ನಾಲ್ಕನೇ ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಒಂದು ಲಕ್ಷದ ಎಂಬತ್ತೈದು ಸಾವಿರ ಆಗಿದೆ ಸರ್.
ಸರ್, ಒಂದು ಲಕ್ಷದ ಎಂಬತ್ತೈದು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ ಸರ್.
ಶೋರೂಮ್ ರೆಕಾರ್ಡ್ ಈ ಥರ ಏನಿಲ್ಲ ರೀ?
ಇಲ್ಲ ಸರ್.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡು stepney?
ಟೈರ್ ಫ್ರಂಟಿನ ಅದೇ ಸರ್, ಟೈರ್ ಫ್ರಂಟಿಂದ ಐತಲ್ಲ ಒಂದು ಥರ್ಟಿ ಪರ್ಸೆಂಟ್ ಐತಿ, ಬ್ಯಾಕಿಂದ ಒಂದು ಫಿಫ್ಟಿ ಪರ್ಸೆಂಟ್ ಐತಿ.
ಹೌದ್ರಾ?
ಹ್ಞೂ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಐತೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಗಾಡಿ ಪೂರ್ತಿ ಎ ಟು ಝೆಡ್ ಕಂಡೀಷನ್ ಒಳಗೆ ಐತೆ ಸರ್.
ಹಾಂ.
ಒಂದು ರೂಪಾಯಿ ಟಿಂಕರ್ ಕೆಲಸ ಇಲ್ಲ.
ಓಕೆ.
ಇಂಜನ್ ಪೂರ್ತಿ ಓಕೆ ಐತೆ ಸರ್.
ಹಾಂ.
ಹ್ಞೂ.
ಇದು ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಇರೋದಾ ಏನು ಇಂಜನ್ ಕೆಲಸ ಮಾಡಿಸಿದ್ರೆ ಆಲ್ರೆಡಿ?
ಸರ್, ನಾನು ತಗೊಂಡಾಗಿಂದ ಇಂಜನ್ ಕೆಲಸ ಏನೂ ಮಾಡಿಸಿಲ್ಲ.
ಹಾಂ.
ನನ್ನ ಹತ್ರ ಹೆಂಗೈತಿ ಗಾಡಿ ಹಂಗೆ ಇಟ್ಕೊಂಡೀನಿ.
ಹೌದಾ?
ಹಾಂ.
ಓಕೆ, ಅಂದ್ರೆ ನಿಮ್ಮ ಕೈಯಾಗ ಕಂಡೀಷನ್ ಐತಲ್ಲ ರೀ?
ಕಂಡೀಷನ್ ಐತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಹ್ಞೂ ಸರ್, ಏನಿಲ್ಲ, ಸ್ವಲ್ಪ ಟಿಂಕರಿಂಗ್ ಕೆಲಸ ಇತ್ತು, ನಾನು ಮಾಡ್ಸೀನಿ ಸರ್ ಅದು.
ಟಿಂಕ್ರಿಂಗ್ ಕೆಲಸ ಇದ್ದಿದ್ದು ನೀವು ಮಾಡಿಸಿರಿ?
ಹ್ಞೂ ಸರ್.
ಓಕೆ, ಮೈಲೇಜ್ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ?
ಸರ್, ಟ್ವೆಂಟಿ ಪ್ಲಸ್ ಬರ್ತದೆ ಸರ್.
ಇಪ್ಪತ್ತರ ತನಕ ಬರ್ತೈತೆ ರೀ?
ಹೌದು ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ಇಟ್ಟಿದ್ರೆ ರನ್ನಿಂಗು?
ಸರ್, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಐತಿ, ಇನ್ಸೂರೆನ್ಸ್ ಒಂಬತ್ತು ತಿಂಗಳು ಐತೆ ಸರ್ ಇನ್ನು.
ಎಫ್ ಸಿ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಐತ್ರಿ, ಇನ್ಸೂರೆನ್ಸು?
ಒಂಬತ್ತು ತಿಂಗಳು ಐತೆ ಸರ್.
ಹೌದಾ?
ಹ್ಞೂ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಸರ್, ಒಳಗೆ ಸಿಸ್ಟಮ್ ಫಿಟ್ ಮಾಡ್ಸೀನಿ ಸರ್, ಟಿ ವಿ.
ಹೌದಾ?
ಹ್ಞೂ ಸರ್.
ಓಕೆ, ಅಂದರೆ ಮ್ಯೂಸಿಕ್ ಸಿಸ್ಟಮ್ ಕೊಡ್ಸಿದ್ದೀರಾ?
ಹೌದು ಸರ್.
ಓಕೆ, ಸೀಟ್ ಕುಷನ್ ಆಗಿರ್ಬೋದು ಅದೆಲ್ಲ ಕರೆಕ್ಟ್ ಐತ್ರಿ?
ಸ್ವಲ್ಪ ಕುಷನಿಂದ ಕೆಲಸ ಐತೆ ಸರ್, ಅದು ಸೀಟ್ ಹಾಕಿಸ್ಕೋಬೇಕು ಅದು.
ಹೌದಾ?
ಹ್ಞೂ ಸರ್.
ಓಕೆ, ಏನೇನು ಬರ್ತದೆ ಸರ್ ಅದಕ್ಕೆ ಇಂಟೀರಿಯರ್ ಎಲ್ಲ ಅಂದರೆ power steering, power window?
Power steering, ನಾಲ್ಕು power window, turbo engine, A B S ಮಾಡ್ತಾರೆ.
ಹಾಂ, ಎ ಬಿ ಎಸ್ ಕೂಡ ಐತ್ರಿ ಗಾಡಿಗೆ?
ಹ್ಞೂ ಹ್ಞೂ ಸರ್.
ಓಕೆ, ತೊಗೊಂಡರು ಏನೂ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು.
ಹೌದು ಸರ್, ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಿ price?
Sir, one twenty five quote ಮಾಡ್ತಾ ಇದ್ದೀನಿ ಸರ್.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎಂಟು ಮಾಡಲು, ತಾವು ಓನರ್ ಆಲ್ರೆಡಿ ಎಷ್ಟಾಗಿದ್ರಿ ಅಂದ್ರಿ, ನಾಲ್ಕಾ?
ನಾಲ್ಕು, ಹ್ಞೂ ಸರ್.
ಹ್ಞೂ ಓಕೆ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಾಗ ಸರ್ ನೆಗೆಶ್ವಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಮಾಡ್ತೀವಿ ಸರ್, ನೆಗೋಷಿಯಬಲ್ ಮಾಡೇ ಕೊಡ್ತೀವಿ ನಿಮ್ಮ ಕಡೆಯಿಂದ ಬಂದರೆ.
ಅದೇ ಒಂದು ರೇಟ್ ಏನು ಮಾಡ್ತೀರಾ ಅಂತ.
ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡೋಣ ಅಂತ ಹೇಳ್ರಿ ಸರ್.
ಒಂದು ಹದಿನೈದು ಕೊಡ್ತೀರಾ?
ಹ್ಞೂ ಸರ್.
ಓಕೆ ಸರ್, ಅದು ಗಾಡಿ ಇರುವಂಥ location?
Davanagere sir.
Davanagere town sir, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಟೌನ್ ಒಳಗೆ sir, K T J Nagar.
Okay sir, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹ್ಞೂ ಸರ್, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಯಾಕಂದರೆ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು ಅವರು.
ಓಕೆ. ಹೌದು ಸರ್, ಹೌದು ಸರ್.
ಓಕೆ ಸರ್, ನೋಡಿ ಕೊಡಿ ಆದಷ್ಟು. Thank you sir.
Okay sir, thank you sir.